ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಅರುಣ್. ಈಗ ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇರ್ತಕ್ಕಂಥದ್ದು. ಅರುಣ್, ಈ ರಕ್ಷಕ್ ಬುಲೆಟ್, ಅಯ್ಯೋ ಈತರ ಬಗ್ಗೆ ಹೇಳೋದೇ ನಮಗೆ ಒಂದ್ ರೀತಿಯಾಗಿ ಯಾಕಪ್ಪ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ಅಂಥ ದೊಡ್ಡ ವ್ಯಕ್ತಿ ಏನಲ್ಲ ಸಮಾಜದಲ್ಲಿ, ಕನ್ನಡ ಚಿತ್ರೋದ್ಯಮದಲ್ಲೂ ಏನೂ ಇಲ್ಲ, ಸಮಾಜದಲ್ಲೂ ಏನೂ ಇಲ್ಲ, ಎಂಥದ್ದು ಇಲ್ಲ. ತಂದೆಯ ಒಂದು ಹೆಸರಿನಲ್ಲಿ ಬದುಕ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅಷ್ಟೇ. ಆದ್ರೆ ಆತ ಮಾಡ್ತಾ ಇರ್ತಕ್ಕಂಥ ಒಂದಷ್ಟು ಎಡವಟ್ಟುಗಳಿದಾವಲ್ಲ, ಇದು ನಿಜಕ್ಕೂ ಸಹ ಮುಂದಿನ ದಿನಗಳಲ್ಲಿ ಬಹುಶಃ ಇದು ಬೇರೆ ರೀತಿಯಾಗಿ ತಿರುಗಬಹುದು ಅಂತ ಅನ್ನಿಸ್ತಾ ಇದೆ ಅಂತ. ಅಂದ್ರೆ ಈಗಲೇ ಆತನಿಗೆ ಕಡಿವಾಣ ಹಾಕಬೇಕಾಗಿದೆ ಅಂತ ಅನ್ನಿಸ್ತಾ ಇದೆ ಅಂತ. ಅರುಣ್, ಏನಿದು ಘಟನೆ ಅಂತ, ಯಾವಾಗ ನಡೀತು?
ಖಂಡಿತ ಶಿವಶಂಕರ್, ಯಾಕಂದ್ರೆ ರಕ್ಷಕ್ ಬುಲೆಟ್ ಅವರ ತಂದೆ ಪ್ರಕಾಶ್ ಅಂದ್ರೆ ಬುಲೆಟ್ ಪ್ರಕಾಶ್ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಹೆಸರು ಅನ್ನ ಮಾಡಿ ಮತ್ತೆ ಕಾಮಿಡಿಯನ್ನ ಮಾಡಿ ಇಡೀ ಚಿತ್ರರಂಗನ ಮತ್ತೆ ಕರ್ನಾಟಕದ ಜನರನ್ನ ನಗಿಸಿರುವಂಥದ್ದು. ಆದರೆ ಅವರ ತಂದೆಗೆ ಈತ ರಕ್ಷಕ್ ಬುಲೆಟ್ ಅವರ ಹೆಸರಿಗೆ ಒಂದು ಮಸಿ ಬೆಳೆಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಪ್ರತಿ ಸಲ ಒಂದಲ್ಲ ಒಂದು ವಿವಾದದಿಂದ ರಕ್ಷಕ್ ಬುಲೆಟ್ ಅವರು ಸುದ್ದಿ ಆಗ್ತಾ ಇದ್ದಾರೆ. ಅಂದ್ರೆ ಯಾವುದೇ ಒಳ್ಳೆ ಕೆಲಸದಿಂದ ಸುದ್ದಿ ಆಗ್ತಾ ಇಲ್ಲ ಮತ್ತೆ ಒಳ್ಳೆ ಕೆಲಸದಿಂದ ಅವರು ಮನೆ ಮಾತಾಗ್ತಾ ಇಲ್ಲ. ಕೇವಲ ಇಂತಹ ವಿವಾದಗಳಿಂದನೇ ಅವರು ಏನು ಸುದ್ದಿಯನ್ನು ಆಗ್ತಾ ಇರುವಂಥದ್ದು. ಕಳೆದ ಏನು ಒಂದು ವಾರಗಳಿಂದಷ್ಟೇ ಪ್ರಥಮ್ ನಟ ಪ್ರಥಮ್ ಅವರ ವಿಚಾರದಲ್ಲೂ ನೀವು ನೋಡಿರ್ಬೋದು, ಅಲ್ಲಿ ರೌಡಿಗಳ ಜೊತೆ ಹೋಗಿ ಮತ್ತೆ ಬೆದರಿಕೆ ಹಾಕಿರುವಂಥದ್ದು ವಿಚಾರಗಳಲ್ಲಿ ಸಹ ರಕ್ಷಕ್ ಬುಲೆಟ್ ಅವರ ಹೆಸರು ಕೇಳಿ ಬಂದಿತ್ತು. ಇದೀಗ ಮೊನ್ನೆ ಜುಲೈ 31ರಂದು ಏನು ಮಧ್ಯಾಹ್ನ ಸುಮಾರು 11:30 ಸುಮಾರಿಗೆ ಏನು ಮಾನ್ಯತೆ ಟೆಕ್ ಪಾರ್ಕ್ ಬಳಿ ಇರುವಂತಹ ಏನೋ ಒಂದು ರಸ್ತೆಯಲ್ಲಿ ಏನು ರಕ್ಷಕ್ ಬುಲೆಟ್ ತಾರ್ ಜೀಪನ್ನು ಚಲಾಯಿಸ್ಕೊಬಂದು ಅತಿ ವೇಗ ಮತ್ತು ನಿರ್ಲಕ್ಷ್ಯದಿಂದ ಬಂದು ಏನು ಎದುರುಗಡೆ ಬರ್ತಾ ಇದ್ದಂತಹ ಒಂದು ಬೈಕ್ ಸವಾರನಿಗೆ ಡಿಕ್ಕಿಯನ್ನ ಮಾಡಿರುವಂಥದ್ದು. ಸೊ ಆ ಒಂದು ಬೈಕ್ ಸವಾರನಿಗೆ ಇದೀಗ ಒಂದು ಕಾಲ್ ಸಹ ಕಟ್ ಆಗಿರುವಂಥದ್ದು. ಅಂದ್ರೆ ವೇಣುಗೋಪಾಲು ಏನು ತನ್ನ ಸ್ನೇಹಿತರ ಜೊತೆ ಬೈಕ್ನಲ್ಲಿ ಬರ್ತಾ ಇರ್ತಾರೆ, ಮತ್ತೆ ರಕ್ಷಕ್ ಬುಲೆಟ್ ಸಹ ಅದೇ ಅತಿ ವೇಗವಾಗಿ ಮತ್ತೆ ಅಜಾಗರೂಕ ನಿರ್ಲಕ್ಷ್ಯತನದಿಂದ ಬಡ್ಕೊಂಬ ಕಾರನ್ನು ಓಡಿಸ್ಕೊ ಬರ್ತಾ ಇರ್ತಾರೆ. ಅಂದರೆ ರೈಟ್ ಟರ್ನ್ ಮಾಡುವಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಇಂಡಿಕೇಟರನ್ನು ಹಾಕಬೇಕಾಗುತ್ತೆ. ಮತ್ತು ಅದರ ಅಲ್ಲಿ ಒಂದು 2-3 ಸೆಕೆಂಡ್ಗಳಷ್ಟು ನೋಡಿ, ಯಾಕಂದರೆ ಮುಖ್ಯ ರಸ್ತೆ ಆಗಿರೋದ್ರಿಂದ ಯಾರಾದರೂ ಸಬ್ಬು ರಸ್ತೆಯಿಂದ ಮುಖ್ಯ ರಸ್ತೆಗೆ ಬರುವಂಥ ಸಂದರ್ಭದಲ್ಲಿ ಅವರು ರೈಟ್ ಕಡೆ ನೋಡಿ ನಂತರ ರೈಟನ್ನು ಟರ್ನ್ ತಗೋಬೇಕಾಗುತ್ತೆ. ಆದರೆ ರಕ್ಷಕ್ ಬುಲೆಟ್ ಯಾವುದೇ ರೀತಿಯಾದಂಥ ಆ ರೀತಿ ಮಾಡಿಲ್ಲ. ಕೇವಲ ಏಕಾಏಕಿ ಬಂದು ಎದುರುಗಡೆ ಬರ್ತಾ ಇದ್ದಂಥ ಬೈಕ್ಗೆ ಡಿಕ್ಕಿ ಆಗಿರುವಂಥ ಪರಿಣಾಮ ವೇಣುಗೋಪಾಲ್ ಅನ್ನೋ ಯುವಕ ಇದೀಗ ಒಂದು ಕಾಲನ್ನು ಕಟ್ ಮಾಡ್ಕೊಂಡಿದ್ದಾನೆ ಮತ್ತೆ ಕಾಲು ಸಹ ಆತನಿಗೆ ಮುರಿದಿರುವಂಥದ್ದು. ಆತನಿಗೆ ಆ ಚಿಕಿತ್ಸೆಯನ್ನ ಹೆಬ್ಬಾಳದ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಕೊಡ್ತಾ ಇರುವಂಥದ್ದು. ಆದರೆ ರಕ್ಷಕ್ ಬುಲೆಟ್ನ ಒಂದು ಅವಾಂತರಗಳು ಒಂದಲ್ಲ ಒಂದು ಇರುವಂಥದ್ದು ಶಿವಶಂಕರ್. ಯಾಕಂದ್ರೆ ಪ್ರಥಮ ವಿಚಾರದಲ್ಲೂ ಸಹ ರೌಡಿಗಳ ಜೊತೆ ಯಶಸ್ವಿನಿ ಇರ್ಬೋದು, ಮತ್ತೆ ಬೇಕರಿ ರಘು ಅವ್ರ ಜೊತೆ ಹೋಗಿರುವಂಥದ್ದು, ಮತ್ತೆ ಇನ್ನಷ್ಟು ರೌಡಿಗಳು ಯಾರ್ಯಾರು ಇರ್ತಾರೋ ಅವರ ಪ್ರಮುಖ ರೌಡಿಗಳ ಜೊತೆ ಸಂಪರ್ಕ ಇಟ್ಕೊಂಡು ಆತ ಒಂದು ಈ ಚಿತ್ರರಂಗದಲ್ಲಿ ಬೆಳೆಸ್ಕೊಂತಾ ಇರುವಂಥದ್ದು. ಯಾಕಂದ್ರೆ ಅವರ ತಂದೆನೂ ಸಹ ಈ ರೀತಿ ಇರ್ತಾ ಇದ್ದಿಲ್ಲ, ಕೇವಲ ನಟನೆ ಮಾಡ್ತಾ ಇದ್ರು, ಮತ್ತೆ ಒಳ್ಳೊಳ್ಳೆ ಕಾಮಿಡಿ ಫಿಲಮ್ಗಳನ್ನು ಮಾಡ್ತಾ ಇದ್ರು, ಜನರನ್ನ ಮನೋರಂಜನೆ ಮಾಡ್ತಾ ಇದ್ರು. ಆದರೆ ರಕ್ಷಕ್ ಬುಲೆಟ್ ಕೇವಲ ಏನು ಅವ್ರ ತಂದೆಗೆ ಆ ಒಂದು ಒಳ್ಳೆಯ ಹೆಸರನ್ನು ತರ್ತಾ ಇಲ್ಲ, ಮತ್ತೆ ಸದಾ ಒಂದಿಲ್ಲದ ಒಂದು ಸುದ್ದಿ ಈ ರೀತಿ ನೆಗೆಟಿವ್ ಇದರಿಂದ ಅವರು ಸುದ್ದಿಯನ್ನು ಆಗ್ತಾ ಇರುವಂಥದ್ದು. ಯಾಕಂದರೆ ಬಿಗ್ ಬಾಸ್ ಹೋಗುವ ಮುನ್ನೂ ಸಹ ಅವರು ಇದೇ ರೀತಿಯಾಗಿ ಒಂದು ಅಷ್ಟು ಗಲಾಟೆಗಳನ್ನು ಮಾಡ್ಕೊಂಡಿದ್ರು, ಮತ್ತೆ ಬಿಗ್ ಬಾಸ್ನಲ್ಲೂ ಸಹ ಅದೇ ರೀತಿಯನ್ನು ಮಾಡ್ತಾ ಇದ್ರು, ಮತ್ತೆ ಕೆಲವೊಂದಷ್ಟು ಶೋಗಳನ್ನು ಸಹ ಮಾಡ್ತಾರೆ. ಕೇವಲ 2-3 ಶೋಗಳು ಮಾಡಿದಷ್ಟಕ್ಕೆ ಈತನಿಗೆ ಒಂದು ಹೀರೋ ಅನ್ನೋ ಫೀಲಿಂಗ್ ಬಂದಿರುವಂಥದ್ದು. ಯಾಕಂದರೆ ಕನ್ನಡ ಚಿತ್ರರಂಗದಲ್ಲಿ ಅಂದರೆ ಸಾಕಷ್ಟು ಜನ ಹೀರೋಗಳಿರ್ತಾರೆ, ಅವರ ಸಮಾನಕ್ಕೂ ಸಹ ಇನ್ನೂ ಆ ರಕ್ಷಕ್ ಬುಲೆಟ್ ಅವರು ಬೆಳೆದಿಲ್ಲ. ಯಾಕಂದರೆ ಅವ್ರ ತಂದೆಯ ತಮ್ಮ ತಂದೆ ಹೆಸರು ಹೇಳ್ಕೊಂಡು ಅವರು ಕಾಮಿಡಿ ಫಿಲಮ್ಗಳಿರ್ಬೋದು, ಮತ್ತು ರಿಯಲಿಸ್ಟಿಕ್ ಶೋಗಳಿರ್ಬೋದು, ಮತ್ತು ಕೆಲವೊಂದಷ್ಟು ಬಿಗ್ ಬಾಸ್ ಶೋಗಳಲ್ಲಿ ಅವರು ನಟನೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಸ್ವತಃ ಆತನ ಸ್ವಂತ ದುಡಿಮೆಯಿಂದ ಅಥವಾ ಸ್ವಂತ ಫೇಮಿಂದ ಆತ ಏನು ಬರ್ತಾ ಇದ್ದಿಲ್ಲ. ಆದರೆ ಅವ್ರ ತಂದೆಯ ಫೇಮಿಂದ ಈತ ರಕ್ಷಕ್ ಬುಲೆಟ್ ಅಂತ ಗುರುತಿಸ್ಕೊಂಡಿರುವಂಥ, ಆದರೆ ಅವರ ತಂದೆಗೆ ಈತ ಈ ರೀತಿ ಮಾಡ್ತಾ ಇರೋ ಕೃತ್ಯಗಳು ಎಲ್ಲ ಒಂದು ಕಡೆ ಅಪಮಾನ ಮಾಡದ ರೀತಿಯಲ್ಲಿ ಕಾಣಿಸ್ತಾ ಇರುವಂಥದ್ದು ಶಿವಶಂಕರ್. ಯಾಕಂದ್ರೆ ಸದ್ಯಕ್ಕೆ ಹೆಬ್ಬಾಳ ಅಂದ್ರೆ ಎಣ್ಣೂರು ಪೊಲೀಸರು, ಟ್ರಾಫಿಕ್ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ನಂತರ ಆ ಸ್ಥಳಕ್ಕೆ ಹೋಗಿ ಹಾಜರನ್ನ ಮಾಡಿಕೊಂಡಿರುವಂಥದ್ದು, ವಿಚಾರಣೆಗೆ ಹಾಜರಾಗಬೇಕಂತ ಸಹ ರಕ್ಷಕ್ ಬುಲೆಟ್ಗೆ ಒಂದು ನೋಟಿಸ್ ಅನ್ನು ಸಹ ಕೊಟ್ಟಿರುವಂಥದ್ದು Shivashankar.
Okay Arun, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು.